ಎಲ್ಲರಿಗೂ ತರಗತಿಗೆ ಸ್ವಾಗತ. ಇಂದು ನಾವೇನಂತಂದ್ರೆ ಭಾರತದ ಅಟಾರ್ನಿ ಜನರಲ್, ಭಾರತ ಪ್ರಧಾನಮಂತ್ರಿ ಮತ್ತು ಅಡ್ವೊಕೇಟ್ ಜನರಲ್ ಅವರ ಬಗ್ಗೆ ಏನಂತಂದ್ರೆ ಇವತ್ತಿನ ಅವರ ವಿಷಯ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಏನಂತಂದ್ರೆ ಭಾರತದ ಅಟಾರ್ನಿ ಜನರಲ್ ಇವರು ಏನಂತಂದ್ರೆ ಭಾರತ ಸರ್ಕಾರದ ಮುಖ್ಯ ಕಾನೂನು ಅಧಿಕಾರಿಯಾಗಿರುತ್ತಾರೆ. ಭಾರತ ಸರ್ಕಾರದ ಮುಖ್ಯ ಕಾನೂನು ಅಧಿಕಾರಿಯಾಗಿರುತ್ತೆ. ಪ್ರಥಮ ಏನಂತಂದ್ರೆ ಕಾನೂನು ಸಲಹೆಗಾರರಾಗಿರ್ತಾರೆ ಭಾರತದ. ಆರ್ಟಿಕಲ್ ಯಾವುದಂತಂದ್ರೆ 76 ಮತ್ತು 1ನೇ ವಿಧಿ ಏನಂತಂದ್ರೆ ಭಾರತದ ಅಟಾರ್ನಿ ಜನರಲ್ ಬಗ್ಗೆ ಹೇಳುತ್ತಾರೆ. ಇವರನ್ನು ನೇಮಕ ಮಾಡುವವರು ಯಾರಂತಂದ್ರೆ ಕೇಂದ್ರ ಸಚಿವ ಸಂಪುಟದ ಮೇರೆಗೆ ಏನಂತಂದ್ರೆ ಸಲಹೆ ಮೇರೆಗೆ ಏನಂತಂದ್ರೆ ಭಾರತ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ನೇಮಕ ಮಾಡೋರು ಯಾರು? ಭಾರತ ರಾಷ್ಟ್ರಪತಿಗಳು. ಯಾರ ಸಲಹೆ ಮೇರೆಗೆ ಏನಂತಂದ್ರೆ ಕೇಂದ್ರ ಸಚಿವ ಸಂಪುಟದ ಸಲಹೆ ಮೇರೆಗೆ. ಇದು ರಚನೆ ಆಗಿದೆ ಅಂತಂದ್ರೆ 28 ಜನವರಿ 1950ರಂದು. ಮೊದಲ ಅಟಾರ್ನಿ ಜನರಲ್ ಯಾರಂತಂದ್ರೆ MC Setalvad ಅವರು. ಇವರ ಸ್ಯಾಲ್ರಿ ಏನಂತಂದ್ರೆ ಸಂಬಳ ಅಂತಂದ್ರೆ 2,25,000 ಏನಂತಂದ್ರೆ ತಿಂಗಳಿಗೆ ಅಂದರೆ 2,25,000 ಸಂಬಳವಿರುತ್ತದೆ. ಇವರ ಅವಧಿ ಏನಂತಂದ್ರೆ ಅಧ್ಯಕ್ಷರ ವಿವೇಚನೆ ಮೇರೆಗೆ ಏನಂತಂದ್ರೆ ಇವರ ಅವಧಿ ಇರುತ್ತದೆ. ಇವರನ್ನು 5 ವರ್ಷ ಇರ್ಬೋದು, ಮಿನಿಮಮ್ ಅಂತಂದ್ರೆ 5 ವರ್ಷ ರೀ. ಅಧ್ಯಕ್ಷರ ವಿವೇಚನೆ ಮೇರೆಗೆ ಅಂತಂದ್ರೆ ಮುಂದಿನ 5 ವರ್ಷ ಏನಂತಂದ್ರೆ ಕಂಟಿನ್ಯೂ ಮಾಡ್ಬೋದು ರೀ. ಭಾರತ ಪ್ರಸ್ತುತ ಅಟಾರ್ನಿ ಜನರಲ್ ಇವರ ಯಾರು ಅಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳುತ್ತೇನೆ. ಪಾವತಿಸಬೇಕಾದ ಶುಲ್ಕ ಮತ್ತು ಭತ್ಯೆಗಳು. ಶುಲ್ಕ ಮತ್ತು ಭತ್ಯೆಗಳು ಅವ್ರಿಗೆ ಏನಂತ ನಿರ್ಧಾರ ಮಾಡ್ರಿ ಅಂತ ಯಾರಂತಂದ್ರೆ ಭಾರತ ರಾಷ್ಟ್ರಪತಿಗಳು ಏನಂತಂದ್ರೆ ಪಾವತಿ ಮತ್ತು ಶುಲ್ಕಗಳನ್ನು ಭತ್ಯೆಗಳನ್ನು ನಿರ್ಧಾರ ಮಾಡುತ್ತಾರೆ. ಅದೇ ರೀತಿ ಅಂದ್ರೆ 143ನೇ ಆರ್ಟಿಕಲ್ ಪ್ರಕಾರ ಏನಂತಂದ್ರೆ 143ನೇ ಆರ್ಟಿಕಲ್ ಪ್ರಕಾರ ಏನಂತಂದ್ರೆ ರಿಟ್ ಅರ್ಜಿಗಳು, ಮೇಲ್ಮನವಿಗಳು, ಉಲ್ಲೇಖಗಳು ದಿನಕ್ಕೆ ಪ್ರತಿ ಪ್ರಕರಣಕ್ಕೆ ಅಂತಂದ್ರೆ 16,000 ರೂಪಾಯಿ ಹೋಗ್ತದೆ ರೀ. ಯಾರಿಗೆ ರೀ? ಭಾರತದ ಪ್ರಥಮ ಅಟಾರ್ನಿ ಜನರಲ್ ಅವರಿಗೆ. ಮತ್ತೇನಂದ್ರೆ ಇನ್ನೊಂದು ಎರಡು ನೋಡಿರಿ, ವಿಶೇಷ ಅರ್ಜಿಗಳು, ಇತರ ಅರ್ಜಿಗಳು ದಿನಕ್ಕೆ ಏನಂತಂದ್ರೆ ಪ್ರತಿ ಪ್ರಕರಣ ಏನಂತಂದ್ರೆ 5,000 ರೂಪಾಯಿ ಅಂತೆ. ಮತ್ತು ಮೂರನೇ ನೋಡ್ರಿ, ಅರ್ಜಿಗಳನ್ನು ಇತ್ಯರ್ಥಪಡಿಸುವುದು ಪ್ರತಿ ಮನವಿಗೆ ಏನಂದ್ರೆ 5,000 ರೂಪಾಯಿಯನ್ನು. ಪ್ರಕರಣ ಇತ್ಯರ್ಥ ಹೇಳಿಕೆ ಪ್ರತಿ ಪ್ರಕರಣಕ್ಕೆ ಅಂದ್ರೆ 6,000 ರೂಪಾಯಿ ಅಂದೆ. ಕಾನೂನು ಸಚಿವಾಲಯ ಕಳಿಸಿದ ಪ್ರಕರಣಗಳ ಹೇಳಿಕೆಗಳಲ್ಲಿ ಅಭಿಪ್ರಾಯಗಳನ್ನು ನೀಡುವುದಕ್ಕಾಗಿ ಪ್ರತಿ ಪ್ರಕರಣಕ್ಕೆ 10,000 ರೂಪಾಯಿಗಳು. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ವಿಚಾರಣೆ ಆಯೋಗಗಳು ಅಥವಾ ನ್ಯಾಯಮಂಡಳಿಗಳು ಮುಂತಾದವುಗಳ ಮೇಲೆ ಲಿಖಿತ ಸಲ್ಲಿಕೆಗಳ ಪ್ರತಿ ಪ್ರಕರಣಕ್ಕೆ ಏನಂತಂದ್ರೆ 10,000 ರೂಪಾಯಿಗಳು. ದೆಹಲಿಯ ಹೊರಗಿನ ನ್ಯಾಯಾಲಯಗಳಲ್ಲಿ ಹಾಜರಾತಿ ಪ್ರತಿ ಪ್ರಕರಣಕ್ಕೆ ಏನಂತಂದ್ರೆ ದಿನಕ್ಕೆ 40,000 ರೂಪಾಯಿಯನ್ನು ಕೊಡ್ಬೇಕಾಗ್ತದೆ. ದೆಹಲಿ ಬಿಟ್ಟು ಬೇರೆ ಏನು ಪ್ರಕರಣಕ್ಕೆ ಬೇರೆ ಒಂದು ರಾಜ್ಯದಲ್ಲಿ ಅಥವಾ ಒಂದು ಕೇಂದ್ರ ಪ್ರದೇಶ ಅಂದ್ರೆ.
ಇಲ್ಲಿ ನೋಡ್ರಿ, ನಮ್ಮ ಇದು ಭಾರತದಲ್ಲಿ ಐತ್ರಿ. ಅದೇ ರೀತಿ ಏನಂತಂದ್ರೆ ರಾಜ್ಯದಲ್ಲಿ ಅಂದ್ರೆ 165ನೇ ಆರ್ಟಿಕಲ್ ಹೇಳುತ್ತಂದ್ರೆ ಅಡ್ವೊಕೇಟ್ ಜನರಲ್ ಬಗ್ಗೆ ಹೇಳ್ತಾರೆ. ಅಡ್ವೊಕೇಟ್ ಜನರಲ್ ಅವ್ರ ಬಗ್ಗೆ ಹೇಳ್ತಾರೆ. ಇವ್ರು ಏನಂತಂದ್ರೆ ಯಾವ ರೀತಿ ಏನಂತಂದ್ರೆ ಅಟಾರ್ನಿ ಜನರಲ್ ಏನಂದ್ರೆ ಭಾರತ ಪ್ರಥಮ ಕಾನೂನು ಸಲಹೆಗಾರ ಆಗಿರ್ತಾರಲ್ರಿ. ಇಲ್ಲಿ ಅಡ್ವೊಕೇಟ್ ಅವರು ಏನಂತಂದ್ರೆ ರಾಜ್ಯದ ಕಾನೂನು ಸಲಹೆಗಾರ ಆಗಿರ್ತಾರೆ ಪ್ರಥಮ. ಈ ಏನಂದ್ರೆ ಭಾರತ ಪ್ರಧಾನಮಂತ್ರಿಯವರು, ಪ್ರಧಾನಮಂತ್ರಿ ಏನಂತಂದ್ರೆ ಸಂವಿಧಾನದಲ್ಲಿ ಅಂತಂದ್ರೆ 74 ಮತ್ತು 75ನೇ ವಿಧಿಯಲ್ಲಿ, 75ನೇ ವಿಧಿ ಪ್ರಕಾರ ಏನಂತಂದ್ರೆ ಭಾರತದ ಪ್ರಧಾನಮಂತ್ರಿಯವರನ್ನ ನೇಮಕ ಮಾಡ್ತಾರೆ. 74ನೇ ವಿಧಿ ಏನಂತಂದ್ರೆ ಮಂತ್ರಿಮಂಡಲ. 74ನೇ ವಿಧಿ ಏನಂತಂದ್ರೆ ಮಂತ್ರಿಮಂಡಲದ ಬಗ್ಗೆ ತಿಳಿಸ್ತದೆ. ಮಂತ್ರಿಮಂಡಲದ ಬಗ್ಗೆ ತಿಳಿಸ್ತದೆ ಮಂತ್ರಿಮಂಡಲ. 75 ಅಂತಂದ್ರೆ ಭಾರತ ಪ್ರಧಾನಮಂತ್ರಿಗಳು ನೇಮಕ ಮಾಡೋರು ಯಾರಂದ್ರೆ ರಾಷ್ಟ್ರಪತಿನೇ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂತಂದ್ರೆ ಲೋಕಸಭೆಯಲ್ಲಿ ವಿಶ್ವಾಸ ಗಳಿಸಿದ ನೇಮಕಗೊಂಡವರ ಸಾಮರ್ಥ್ಯ ಆಧಾರ ಮೇಲೆ ಅಂತಂದ್ರೆ ಯಾರು ವಿಶ್ವಾಸ ಲೋಕಸಭೆಯಲ್ಲಿ ಯಾರು ಏನಂದ್ರೆ ಅತಿ ಹೆಚ್ಚಿನ ಮತವನ್ನು ಪಡೆದಿರೋ ಒಂದು ಪಕ್ಷ ಏನಂತಂದ್ರೆ ಆ ಪಕ್ಷದ ಪ್ರಮುಖ ವ್ಯಕ್ತಿಯನ್ನು ಭಾರತ ರಾಷ್ಟ್ರಪತಿ ಅಂತೇಳಿ ಘೋಷಣೆ ಮಾಡುತ್ತೆ. ಭಾರತದ ಪ್ರಧಾನಮಂತ್ರಿ ಹೇಳಿ ಯಾರು ಮಾಡ್ತಾರೆ? ಭಾರತ ರಾಷ್ಟ್ರಪತಿಯವರು. ಹೌದೇನಂತಂದ್ರೆ ಅಧ್ಯಕ್ಷರ ಇಚ್ಛೆಯ ಮೇರೆಗೆ, ಅಧ್ಯಕ್ಷರ ಇಚ್ಛೆಯ ಮೇರೆಗೆ ಏನಂತಂದ್ರೆ ಅವ್ರು ಭಾರತ ಪ್ರಧಾನಮಂತ್ರಿ ಹೇಳ್ತಾರೆ. ಇಚ್ಛೆ ಮೇರೆಗೆ ಅಂತಂದ್ರೆ ಲೋಕಸಭೆಯಲ್ಲಿ ಎಲ್ಲಿ ವಿಶ್ವಾಸವರೆಗೆ ಇರ್ತಾರಲ್ರಿ, ಅಲ್ಲಿ ತನಂತಂದ್ರೆ ಇವ್ರು ಏನಂತಂದ್ರೆ ಪ್ರಧಾನಮಂತ್ರಿ ಆಗಿರೋದು. ಮಿನಿಮಮ್ ಅಂತಂದ್ರೆ ಅವಧಿ ಅಂದ್ರೆ 5 ವರ್ಷ ಇರ್ತಾರೆ ಲೋಕಸಭೆ ಇದ್ರು. ಇವರ ಅರ್ಹತೆಗಳು ಏನಂತಂತಂದ್ರೆ ಭಾರತದ ಪ್ರಜೆ ಆಗಿರಬೇಕು, ಲೋಕಸಭೆ ಅಥವಾ ರಾಜ್ಯಸಭೆ ಸದಸ್ಯರಾಗಿರಬೇಕು. ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದ ವ್ಯಕ್ತಿಯು ಆಯ್ಕೆಯ ಸಮಯದಲ್ಲಿ ಲೋಕಸಭೆ ಅಥವಾ ರಾಜ್ಯಸಭೆ ಸದಸ್ಯರಲ್ಲದಿದ್ದರೆ 6 ತಿಂಗಳ ಒಳಗೆ ಯಾವುದಾದ್ರೂ ಒಂದು ಸದನದ ಸದಸ್ಯರಾಗಿರಬೇಕು, 6 ತಿಂಗಳ ಒಳಗೆ. ಮತ್ತು ಇವ್ರು ನೋಡ್ರಿ, ಒಂದು ವೇಳೆ ಏನಂತಂದ್ರೆ ಈಗ ನಾವು ಸಾಮಾನ್ಯ ಪ್ರಜೆಗಳೇನಂತಂದ್ರೆ ಪ್ರಧಾನಮಂತ್ರಿ ಆಗ್ಬೋದು, ಆಯ್ಕೆ ಆಗ್ಬೋದು. ಆಯ್ಕೆ ಆದ್ರೆ ಏನಂತಂದ್ರೆ ಆಯ್ಕೆ ಆದ ನಂತರ ಲೋಕಸಭೆ ಅಥವಾ ರಾಜ್ಯಸಭೆಯ ಸದಸ್ಯರಾಗಿರ್ಬೇಕು ರೀ 6 ತಿಂಗಳ ನಂತರ. ಅಂದ್ರೆ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಅರ್ಹತೆ ಲೋಕಸಭೆ ಸದಸ್ಯರಾಗಿದ್ದರೆ 25 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೇಕು. ರಾಜ್ಯಸಭೆ ಸದಸ್ಯರಾಗಿದ್ದರೆ 30 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೇಕು ರೀ. ಭಾರತ ಸರ್ಕಾರದ ಅಥವಾ ರಾಜ್ಯ ಸರ್ಕಾರದ ಸದರಿ ಯಾವುದೇ ಸರ್ಕಾರಗಳ ನಿಯಂತ್ರಣಕ್ಕೆ ಒಳಪಟ್ಟ ಯಾವುದೇ ಸ್ಥಳೀಯ ಇತರ ಪ್ರಾಧಿಕಾರ ಅಡಿಯಲ್ಲಿ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು. ಭಾರತ ಏನೇನ್ರಿ ಭಾರತ ಪ್ರಧಾನಮಂತ್ರಿ ಆಗಿರ್ಬೇಕಂತಂದ್ರೆ ಅರ್ಹತೆಗಳೇನಂತಂದ್ರೆ ಭಾರತ ಪ್ರಜೆ ಆಗಿರಬೇಕು. ಇವರೇನಂತಂದ್ರೆ ರಾಜ್ಯಸಭೆ ಅಥವಾ ಲೋಕಸಭೆಯಲ್ಲಿ ಏನಂತಂದ್ರೆ ಸದಸ್ಯರಾಗಿರಬೇಕು. ಲೋಕಸಭೆ ಸದಸ್ಯರಾಗಿದ್ದರೆ 25 ವರ್ಷ ಆಗಿರಬೇಕು. ರಾಜ್ಯಸಭೆ ಸದಸ್ಯರಾಗಿದ್ದರೆ 30 ವರ್ಷ ಅಂತ ಮೇಲ್ಪಟ್ಟವರಾಗಿರಬೇಕು. ಮತ್ತು ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಯಾವುದೇ ಏನಂತಂದ್ರೆ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರ್ದು. ಇಷ್ಟನ್ನು ಅರ್ಹತೆಯನ್ನು ಪಡೆದಿರ್ಬೇಕು ಯಾರು ಪ್ರಧಾನಮಂತ್ರಿ ಆಗ್ಬೇಕಂತಂದ್ರೆ. ಈಗೇನಂತಂದ್ರೆ ಭಾರತದ ಈ ಪ್ರಸ್ತುತ ಯಾರು ಹೇಳ್ರಿ ಪ್ರಧಾನಮಂತ್ರಿಯವರು? ನರೇಂದ್ರ ಮೋದಿಯವರು ಏನಂತಂದ್ರೆ ಪ್ರಸ್ತುತ ಭಾರತದ ಪ್ರಧಾನಮಂತ್ರಿಯಾಗಿದ್ದಾರೆ ನರೇಂದ್ರ ಮೋದಿಯವರು.
ನೆಕ್ಸ್ಟ್ ನೋಡ್ರಿ, ಈಗ ಭಾರತದ ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರ ಬಗ್ಗೆ, CAG ಅವರ ಬಗ್ಗೆ, ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಅಂತೇಳಿ, ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಅಂತೇಳಿ.
ಸರಿ.
ನೇಮಕ ಮಾಡುವವರು ಅಂತಂದ್ರೆ ಭಾರತ ರಾಷ್ಟ್ರಪತಿಗಳು. CAG ಅವ್ರನ್ನ ನೇಮಕ ಮಾಡೋರು ಯಾರು? ಭಾರತ ರಾಷ್ಟ್ರಪತಿಗಳು. ಅವಧಿ. ಏನಂತಂತಂದ್ರೆ 6 ವರ್ಷ, 6 ವರ್ಷ ಅಥವಾ 65 ವರ್ಷನ ಒಳಗೊಂಡಿರುತ್ತದೆ. ಇದೇನಂದ್ರೆ ಸಂವಿಧಾನ 148ನೇ ವಿಧಿ ಪ್ರಕಾರ ಏನಂತಂದ್ರೆ ಇವರಿಗೆ ನೇಮಕ ಮಾಡ್ತಾರೆ. ಮತ್ತು CAG ಬಗ್ಗೆ ಏನಂತಂದ್ರೆ 148ರಿಂದ 151ರ ತನಕ ವಿಧಿಗಳು ಒಳಗೊಂಡಿದೆ. CAG ಅವರ ಬಗ್ಗೆನೇ ಹೇಳುತ್ತದೆ. ಪ್ರಥಮ CAG ಯಾರು ಅಂತಂದ್ರೆ ವಿ ನರಹರಿ ಅವರು ಪ್ರಥಮ CAG ಆಗಿರ್ತಾರೆ. ಇವರ ಸ್ಯಾಲ್ರಿ ಏನಂತಂದ್ರೆ 2,50,000 ರೂಪಾಯಿ ಆಗಿರುತ್ತದೆ. ಮತ್ತು ವರದಿಗಳು, ಇವರೇನಂತಂದ್ರೆ CAG ಅವರ ವರದಿಗಳನ್ನು ಭಾರತ ರಾಷ್ಟ್ರಪತಿಯವರಿಗೆ ಏನಂತಂದ್ರೆ ವರದಿಯನ್ನು ನೀಡುತ್ತಾರೆ. ವರದಿಯನ್ನು ಭಾರತ ರಾಷ್ಟ್ರಪತಿ ನೀಡುತ್ತಾರೆ. ಪ್ರಥಮ ಅಂತಂದ್ರೆ 1860ರ 62ರಲ್ಲಿ ಏನಂತಂದ್ರೆ ಪ್ರಥಮ ಬಾರಿಗೆ ಏನಂತಂದ್ರೆ CAG ಹುದ್ದೆಯನ್ನು ಪ್ರಾರಂಭ ಆದ ರಚನೆ ಆದಾಗ ಏನಂತಂದ್ರೆ ಎಡ್ಮಂಡ್ ಡ್ರಮಂಡ್ ಅವರು CAG ಆಗಿರ್ತಾರೆ. ಪ್ರಮಾಣ ವಚನ ಬೋಧಿಸುವವರು ಯಾರಂದ್ರೆ ಭಾರತ ರಾಷ್ಟ್ರಪತಿಗಳು. ನಾವು CAGಯನ್ನು ಯಾವ ರೀತಿ ತೆಗೆದಾಕ್ತೀವಿ ಅಂದ್ರೆ ಮಹಾಭಿಯೋಗ ಪ್ರಕ್ರಿಯೆ ಮೂಲಕ ಅಂತಂದ್ರೆ ಅವರನ್ನು ತೆಗೆದುಹಾಕ್ಬೋದು ರೀ. ಮಹಾಭಿಯೋಗ ಪ್ರಕ್ರಿಯೆ ಉಭಯ ಸದನ ಸದನಗಳ ಮನವಿಯ ಮೇರೆಗೆ ಏನಂತಂದ್ರೆ ತೆಗೆದುಹಾಕ್ಬೋದು ರೀ. ಅಲ್ಲೇನಂತಂದ್ರೆ 2/3 ಅಷ್ಟು ಅಂದ್ರೆ ಬಹುಮತ ಮುಖಾಂತರ CAG ಅವರನ್ನು ತೆಗೆದುಹಾಕ್ಬೋದು ರೀ. ಪ್ರಸ್ತುತ CAG ಯಾರಂತಂದ್ರೆ ಸಂಜಯ್ ಮೂರ್ತಿ ಅವರು. ಪ್ರಸ್ತುತ CAG ಯಾರಂದ್ರೆ ಸಂಜಯ್ ಮೂರ್ತಿ. ಸಂಜಯ್ ಮೂರ್ತಿ ಪ್ರಸ್ತುತ CAG ಅವರಾಗಿದ್ದಾರೆ. ಧನ್ಯವಾದಗಳು.